ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಹಿಂದೂ ಮುಖಂಡರಾಗಿರುವಂತಹ ಸುನಿಲ್ ಕೆ.ಆರ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ
ಸರ್. ಈಗ ಕಾರ್ಕಳ ವೆಂಕಟರಮಣ ಜಾತ್ರೆಯಲ್ಲಿ ಲಕ್ಷ ದೀಪೋತ್ಸವದಲ್ಲಿ ಹಿಂದೂ ವ್ಯಾಪಾರಸ್ಥರಿಗೆ ಒಂದು ಪ್ರಾಶಸ್ತ್ಯ ಕೊಡಬೇಕು ಹೆಚ್ಚು ಅಂತೇಳಿ ಹೇಳಿದ್ದಕ್ಕೆ ಸುಮೋಟೋ ಕೇಸನ್ನು ದಾಖಲು ಮಾಡ್ತಾರೆ ಪೊಲೀಸರು. ಈಗ ಜಾಮೀನಿನ ಮೇಲೆ ಬಿಡುಗಡೆ ಆಗಿದ್ದಾರೆ ಶ್ರೀಕಾಂತ್ ಶೆಟ್ಟಿ ಮತ್ತೆ ರಮೇಶ್ ತೆಳ್ಳಾರು ಅವರು. ಯಾಕೆ ಸರ್ ಹೀಗೆ ಹೀಗೆ ಆಗ್ತಾ ಇದೆ ಹಿಂದೂ ಮುಖಂಡರ ಮೇಲೆ ಈ ಪದೇ ಪದೇ?
ಒಂದು ನಾವು ಸುಮಾರು ಸಮಯಗಳಿಂದ ನಿರಂತರವಾಗಿ ಹಿಂದೂ ಜಾತ್ರೆಗಳಲ್ಲಿ, ಹಿಂದೂ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಆ ಕಾರ್ಯಕ್ರಮಗಳಲ್ಲಿ ಹಿಂದೂ ವ್ಯಾಪಾರಸ್ಥರಿಗೆ ಮಾತ್ರ ಅವಕಾಶ ಕೊಡಬೇಕೆನ್ನುವಂಥದ್ದು ನಮ್ಮದು ಆಗ್ರಹ. ಯಾಕೆ ಆಗ್ರಹ ಅಂತ ಕೇಳಿದ್ರೆ, ಇವತ್ತು ನೀವು ಯಾವುದೋ ಒಬ್ಬ ಗೋವನ್ನ, ನಮ್ಮ ಶ್ರದ್ಧೆಯ ಬಿಂದು ಆದಂತಹ ಗೋವನ್ನ ಭಕ್ಷಿಸಿ ಅಲ್ಲಿ ವ್ಯಾಪಾರ ಮಾಡ್ತಾನೆ, ಅನಂತರ ಅಲ್ಲಿ ಬಂದಿರುವಂತಹ ಲಾಭದ ಇದನ್ನ ಯಾವುದೋ ಜಿಹಾದಿ ಕೃತ್ಯಗಳಿಗೆ ಬಳಸ್ತಾನೆ ಅಂತ ಹೇಳಿದ್ರೆ, ಹಿಂದೂ ವಿರೋಧಿ ಕೃತ್ಯಗಳಿಗೆ, ರಾಷ್ಟ್ರ ವಿರೋಧಿ ಕೃತ್ಯಗಳಿಗೆ ಬಳಸ್ತಾನೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ವಿರೋಧ. ಯಾವುದೇ ವ್ಯಾಪಾರ ಮಾಡಿ ಈ ದೇಶಕ್ಕೆ ಪರವಾಗಿ ಇರುವಂತವರು ಅದಕ್ಕಲ್ಲ, ಆದ್ರೆ ಯಾವುದೇ ಜಿಹಾದಿ ಕೃತ್ಯಗಳು ಬಳಸ್ತಾರೆ ಅಂತ ಅದಕ್ಕೆ ವಿರೋಧ ನಮ್ದು. ಅದು ನಿರಂತರವಾಗಿ ನಡೀತಾನೆ ಇದೆ. ಹಾಗೆ ಕಾರ್ಕಳದಲ್ಲಿ ಆಗದು ಕೂಡ ನಾವು ಪ್ರಾಶಸ್ತ್ಯ ಕೊಡಿ ಅಂತ ಕೇಳುದಲ್ಲ, ಹಿಂದೂ ವ್ಯಾಪಾರಕ್ಕೆ ಮಾತ್ರ ಅವಕಾಶ ಕೊಡಿ, ನೀವು ಪ್ರಾಶಸ್ತ್ಯ ಪ್ರಶ್ನೆ ಇಲ್ಲ. ಅವಕಾಶ ಯಾವುದೇ ಧಾರ್ಮಿಕ ಜಾತ್ರೆಗಳಿರ್ಬೋದು, ಯಾವುದೇ ನಮ್ಮ ದೇವಸ್ಥಾನಗಳ ಪ್ರಮುಖ ಕಾರ್ಯಕ್ರಮಗಳಿರ್ಬೋದು, ಆ ಎಲ್ಲಾ ವಿಚಾರಗಳಲ್ಲಿ ನೀವು ಹಿಂದೂ ವ್ಯಾಪಾರಸ್ಥರಿಗೆ ಮಾತ್ರ ಅವಕಾಶ ಕೊಡಿ, ಹಿಂದೂ ವ್ಯಾಪಾರಸ್ಥರು ಮಾತ್ರ ಇರಬೇಕು. ಅದು ಹಿಂದೂ ಸಮಾಜಕ್ಕೆ ಸಂಬಂಧಪಟ್ಟಂತ ವಿಚಾರ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಬಹುಸಂಖ್ಯಾತ ಹಿಂದೂಗಳು ನಾವು ಇದರಲ್ಲಿ ಇರುವಂತದ್ದು, ಹಾಗಾಗಿ ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ನಿರಂತರವಾಗಿ ಅದರ ಮೇಲೆ ನಾವು ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಅಲ್ಲಿ ಯಾವುದೇ ಬೇರೆ ಗಲಭೆಗಳು ನಡೆದಿಲ್ಲ. ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಇವತ್ತು ಈ ರೀತಿಯ ಕೇಸ್ಗಳನ್ನು ದಾಖಲಿಸ್ತಾರೆ ಅಂತ ಹೇಳಿದ್ರೆ ಅದು ಒಂದು ರೀತಿಯ ಅಲ್ಪಸಂಖ್ಯಾತರ ತುಷ್ಟೀಕರಣ ಅಂತ ಹೇಳ್ಬೋದು. ಹಾಗಾಗಿ ನಾವು ಇವತ್ತು ಇಡೀ ಸಮಾಜಕ್ಕೆ, ಸರ್ಕಾರಕ್ಕೆ ನಾವು ಆಗ್ರಹವನ್ನ ಮಾಡ್ತೇವೆ, ಈ ರೀತಿಯ ಒಂದು ವ್ಯವಸ್ಥೆಯನ್ನ, ಕಾನೂನನ್ನ ಜಾರಿಗೆ ತನ್ನಿ. ಯಾವುದೇ ಹಿಂದೂ ಕಾರ್ಯಕ್ರಮಗಳಲ್ಲಿ ಹಿಂದೂ ವ್ಯಾಪಾರಸ್ಥರು ಮಾತ್ರ ಇರಲಿ, ಅಲ್ಲಿ ಮತ್ತೆ ಈ ರೀತಿಯ ಸಮಾಜದಲ್ಲಿ ಅಶಾಂತಿಯನ್ನ ತರುವಂತ ಕೆಲಸಗಳು ಆಗಬಾರ್ದು, ಕಾನೂನಿಗೆ ಇದರ ಆಗಬಾರ್ದು ಎನ್ನುವಂಥದ್ದು ನಿಮ್ಮ ಸರ್ಕಾರಕ್ಕೆ ಇದಿದ್ರೆ, ಅಷ್ಟು ಇದಿದ್ರೆ ಅವರು ತಕ್ಷಣ ಈ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡಿ ಇದಕ್ಕೆ ತಕ್ಕದಾದಂತಹ ಒಂದು ಕಾನೂನು ಸುವ್ಯವಸ್ಥೆ ತರಲಿ ಇವರು. ಹಾಗೆ ಇರುವಂತದ್ದು ನಮ್ಮ ಆಗ್ರಹ.
ಓಕೆ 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 ಅದು ಪದೇ ಪದೇ ಒಂದ್ ಕಡೆಯಲ್ಲಿ ಶ್ರೀಕಾಂತ್ ಶೆಟ್ಟಿ ಅವರನ್ನ ಬಹಳಷ್ಟು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹಿಂದೂ ಮುಖಂಡರು ಆರೋಪವನ್ನ ಮಾಡ್ತಿದ್ದಾರೆ. ಯಾಕಾಗಿ ಸರ್ ಹೀಗೆ ಮಾಡ್ತಿದ್ದಾರೆ?
ನಿರಂತರವಾಗಿ ಇವತ್ತು ರಾಷ್ಟ್ರೀಯತೆ ಪರವಾಗಿ, ಧರ್ಮದ ಪರವಾಗಿ ಮಾಡ್ತಿರುವಂತ ಪ್ರತಿಯೊಬ್ಬರನ್ನು ಇವತ್ತು ಒಬ್ಬ ಟಾರ್ಗೆಟ್ ಆಗ್ತಾರೆ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಯಾಕಂತ ಹೇಳಿದ್ರೆ ಯಾವುದೋ ಒಂದು ರಾಜಕೀಯ ವ್ಯವಸ್ಥೆಯನ್ನು ಇಟ್ಕೊಂಡು, ಯಾವುದೋ ಅಲ್ಪಸಂಖ್ಯಾತರಿಗೆ ಖುಷಿ ಕೊಡುವಂತಹ ವಿಚಾರವನ್ನು ಇಟ್ಕೊಂಡು ಶ್ರೀಕಾಂತ್ ಶೆಟ್ಟಿ ಕೇಸ್ ಹಾಕಿದ್ರೆ ಅಥವಾ ಯಾವುದೋ ಹಿಂದೂ ಮುಖಂಡರಿಗೆ ಕೇಸ್ ಹಾಕಿದ್ರೆ ಅದರಿಂದ ಅವರಿಗೆ ಖುಷಿ ಆಗ್ತದೆ ಎನ್ನುವಂತದನ್ನ ಇಟ್ಕೊಂಡು ಇವತ್ತು ಸರ್ಕಾರ ಕೆಲಸ ಮಾಡ್ತಾ ಇದೆ ಅಂತ ನನಗೆ ಅನಿಸ್ತದೆ. ಹಾಗಾಗಿ ಅವರ ಮೇಲೆ ಈ ರೀತಿಯ ದಬ್ಬಾಳಿಕೆಯ ಕಾರ್ಯಕ್ರಮ ಕೆಲಸಗಳು ಆಗ್ತಾ ಇದೆ. ಅದಕ್ಕೆ ಇಡೀ ಪೂರ್ತಿ ವಿರೋಧ ಇದೆ. ಒಂದು ನಾವು ಸಮಾಜ ಇವತ್ತು ನಿರಂತರವಾಗಿ ಇದರ ವಿರುದ್ಧ ನಾವು ಹೋರಾಟಗಳನ್ನ, ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೇವೆ. ಯಾವುದೇ ಈ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕೇಸುಗಳು ಒಬ್ಬ ಯಾವುದೇ ಹಿಂದೂ ಸಮಾಜದಲ್ಲಿರುವಂತಹ ಪ್ರಮುಖರನ್ನ ಅವರಿಗೆ ದರ್ಜೆಗಿಳಿಸಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನ ನಾವು ಅದನ್ನ ಇದು ಮಾಡುವುದಿಲ್ಲ. ಹೋರಾಟ ನಿರಂತರ. ನಮ್ಗೆ ನಾವು ಇಲ್ಲಿ ಗೊತ್ತಿದೆ ಕರಾವಳಿ ಎನ್ನುವಂಥದ್ದು ಯಾವ ರೀತಿಯ ಆದಂತಹ ಒಂದು ಹಿಂದೂ ಸಮಾಜಕ್ಕೆ ಪೂರಕವಾಗಿ, ಅಂದ್ರೆ ಹಿಂದೂ ಸಮಾಜದ ಒಂದು ಸ್ವಾಭಿಮಾನದ ಕೇಂದ್ರ ಕರಾವಳಿ ಎನ್ನುವಂಥದ್ದು. ಹಾಗಿರ್ಬೇಕಾದ್ರೆ ಹಿಂದೂ ಸಮಾಜ ಹೇಗಿರ್ಬೇಕಂತ ಇಡೀ ಹಿಂದೂ ಸಮಾಜ ನಿರ್ಣಯ ಮಾಡ್ತದೆ. ಸ್ವಾಭಿಮಾನ ಇರ್ಲೇಬೇಕು, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಯಾವುದೇ ಸಣ್ಣ ಪುಟ್ಟ ಕಾನೂನಿಗೆ ಸಂಬಂಧಪಟ್ಟಂತ ಕೇಸ್ಗಳನ್ನು ಹಾಕ್ತಾರೆ, ಅದನ್ನ ಎದುರಿಸ್ತೀವಿ ನಾವು.
ಈಗ ಈ ಇಂತಹ ಒಂದು ಆಟೋಟೋಪಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಏನ್ ಆಗ್ಬೇಕು ಅಂತ ಹೇಳ್ತೀರಿ ಸುನಿಲ್ ಕೆ ಆರ್ ಅವರೇ?
ಅಂದ್ರೆ ಇವತ್ತು ನೀವು ಸಮಾಜ ಶಾಂತಿಯನ್ನ ಬಯಸ್ಬೇಕಾದ್ರೆ, ಸಮಾಜದಲ್ಲಿ ಎಲ್ಲವೂ ಸರಿಯಾಗಿ ಇರಬೇಕಾದ್ರೆ ಇದಕ್ಕೆ ನೀವು ಆಸ್ಪದವನ್ನ ಕೊಡಬೇಡಿ. ನೀವು ಮತ್ತೆ ಕೇಸ್ಗಳನ್ನ ಹಾಕಿ ಮತ್ತೆ ನಾವು ಪ್ರತಿಭಟನೆ, ಮತ್ತೆ ಗಲಭೆ, ಕಿರಿಕಿರಿ ಆತರ ಮಾಡಬೇಡಿ. ಯಾವ ರೀತಿಯಾಗಿ ಇವತ್ತು ಸಮಾಜ ಬಯಸ್ತದೆ ಆ ರೀತಿಯಾದಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಬಹುಸಂಖ್ಯಾತ ಸಮಾಜ ಇವತ್ತು ಹಿಂದೂ ಸಮಾಜ. ನೋಡಿ, ಒಂದು ನೆನಪಿಟ್ಕೊಳ್ಬೇಕು, ಹಿಂದೂ ಹಿತವನ್ನ ಬಿಟ್ಟು ನೀವು ಬೇರೆ ಮಾಡಿದ್ರೆ ರಾಜಕೀಯ ಮಾಡ್ಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ. ನೀವು ಯಾವುದೋ ಒಂದು ಟೆಂಪರರಿ ಇದನ್ನ ಅಧಿಕಾರವನ್ನ ನೀವು ಸಿಗಬಹುದು ನಿಮಗೆ, ಆದ್ರೆ ಶಾಶ್ವತವಾಗಿ ಇದರಿಂದ ನೀವು ದೂರ ಆಗ್ತೀರಿ ಅನ್ನುವಂಥದ್ದು ನಮ್ಮ 100%. ಇದರಲ್ಲಿ ಎರಡು ಪ್ರಶ್ನೆ ಇಲ್ಲ. ನೀವು ಅದಕ್ಕೋಸ್ಕರ ಯಾವುದೇ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ನೀವು ಇದು ಸಮಾಜವನ್ನ ಇದು ಮಾಡಬೇಡಿ. ನೀವು ಸಮಾಜದ ಪರವಾಗಿ, ದೇಶದ ಪರವಾಗಿ, ಧರ್ಮದ ಪರವಾಗಿ, ಹಿಂದೂ ಧರ್ಮದ ಪರವಾಗಿ ಕೆಲಸಗಳನ್ನ ಮಾಡಿ. ಹಾಗೆ ದೇಶಕ್ಕೆ ಹಿತ, ಹಿಂದೂ ಹಿತ ಆದ್ರೆ ಮಾತ್ರ ದೇಶದ ಹಿತ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಹಾಗೆ ಮಾಡ್ಬೇಕಂದ್ರೆ ನನ್ನ ಅಭಿಪ್ರಾಯ, ಅಪೇಕ್ಷೆ ಇರುವಂತದ್ದು, ನಮ್ಮ ಎಲ್ಲರ ಅಪೇಕ್ಷೆ ಇರುವಂತದ್ದು.
ಎಸ್, ಖಂಡಿತವಾಗ್ಲು. ಧನ್ಯವಾದಗಳು ಸುನಿಲ್ ಕೆ ಅವರೇ you plus ವೈನ ಜೊತೆಗೆ ಮಾತಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV, ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.